ವಿಜಯನಗರದಲ್ಲಿ ಬೀದಿ ಕಾಮಣ್ಣರ ಮೇಲೆ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಎಸ್, ಸ್ತ್ರೀ ರಕ್ಷಣೆಗೆ ಮಾರು ವೇಷದಲ್ಲಿ ಖಾಕಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಹೆಣ್ಣು ಮಕ್ಕಳನ್ನ ಚುಡಾಯಿಸಿದ್ರೆ ಪುಂಡರ ಮೇಲೆ ಬೀಳತ್ತೆ ಕೇಸ್, ಹುಷಾರ್. ಶಾಲಾ ಕಾಲೇಜುಗಳ ಮುಂದೆ ಮಫ್ತಿಯಲ್ಲಿ ಪೊಲೀಸರು ಗಸ್ತನ್ನ ತಿರುಗ್ತಾ ಇದ್ದಾರೆ. ಮಹಿಳೆಯರು ಹೆಚ್ಚು ಸೇರುವಂತಹ ಸ್ಥಳದಲ್ಲಿಯೂ ಕೂಡ ಪೊಲೀಸರು ಗಸ್ತನ್ನ ತಿರುಗ್ತಿದ್ದಾರೆ. ಬಸ್ ನಿಲ್ದಾಣ ಹಾಗೆ ಸಾರ್ವಜನಿಕ ಸ್ಥಳದಲ್ಲಿ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಹೆಣ್ಣು ಮಕ್ಕಳನ್ನ ಯಾರಾದ್ರೂ ಚುಡಾಯಿಸ್ತಾ ಇದ್ದಿದ್ದು ಕಂಡು ಬಂದ್ರೆ ಅವ್ರ ಮೇಲೆ ಕೇಸ್ ಬೀಳೋದು ಫಿಕ್ಸ್. ಹುಡುಗಿಯರ ತಂಟೆಗೆ ಹೋದ್ರೆ ಕೇಸ್ ಬೀಳುತ್ತೆ. ಪುಂಡರನ್ನ ಹೆಡೆಮುರಿಯನ್ನ ಕಟ್ಟೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದು ಹೊಸ ಪಡೆ ಕೂಡ ರಚನೆಯಾಗಿದೆ. ವಿಜಯನಗರ ಜಿಲ್ಲೆಯ ಆರು ತಾಲೂಕುಗಳ ಎಲ್ಲ ಶಾಲಾ ಕಾಲೇಜುಗಳ ಎದುರು ಮಫ್ತಿಯಲ್ಲೇ ಪೊಲೀಸರು ಇರ್ತಾರೆ. ಮಾರುವೇಷದಲ್ಲಿ ಪೊಲೀಸರು ಕಾರ್ಯಾಚರಣೆಗೆ ಈಗ ಧುಮುಕಿದ್ದಾರೆ. ನಾನಾ ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ಪ್ರಕರಣಗಳು ದಾಖಲನ್ನು ಕೂಡ ಮಾಡಿದ್ದಾರೆ. ಬಸ್ ನಿಲ್ದಾಣ, ಸಾರ್ವಜನಿಕ ಸ್ಥಳ ಹಾಗೆ ಎಲ್ಲೆಲ್ಲಿ ಹುಡುಗಿಯರು ಹೆಚ್ಚಾಗಿ ಸೇರ್ತಾರೋ ಆ ಸ್ಥಳಗಳಲ್ಲಿ ಮಾರು ವೇಷದಲ್ಲಿ ಪೊಲೀಸರು ಕಾವಲು ಕಾಯ್ತಿದ್ದಾರೆ.
ಇಲ್ಲಿ ಏನಂದರೆ ಕಾಲೇಜ್ ಆವರಣದಲ್ಲಿ ಏನಂದರೆ ರ್ಯಾಗಿಂಗ್ ಮತ್ತು ಚುಡಾಯಿಸುವುದು ಒಂಥರ ಅಂದರೆ ಮಹಿಳೆಯರು ಅಂದರೆ ಹುಡುಗಿಯರಿಗೆ ಚ ಚುಡಾಯಿಸುವಂಥದ್ದು, ಕಿರುಕುಳ ಕೊಡುವಂಥದ್ದು ಅಂದರೆ ಎಲ್ಲ ಕಾಲೇಜಲ್ಲಿ ಅಷ್ಟೇ ಅಷ್ಟು ಮಟ್ಟಕ್ಕಿಲ್ಲ. ಬಟ್ ಎಲ್ಲೋ ಒಂದು ಸ್ವಲ್ಪ ಭಾಗದಲ್ಲಿದೆ. ಆದ್ರೂ ಅದು ಎಲ್ಲ ಎಲ್ಲ ಗೊತ್ತಿರೋರಿಗೆ ತಿಳಿಸಿದ್ರು ಅದ್ರ ಬಗ್ಗೆ ಹೆಚ್ಚು ಏನು ಕ್ರಮ ತಗೊಳ್ತಾ ಇಲ್ಲ. ಆದ್ದರಿಂದ ಸ್ವಲ್ಪ ಅದ್ರ ಬಗ್ಗೆ ಜಾಸ್ತಿ ಗಮನ ಹರಿಸ್ಬೇಕು. ಯಾಕಂದ್ರೆ.
ರ್ಯಾಗಿಂಗ್ ಬಗ್ಗೆ ಹೇಳಬೇಕಂದ್ರೆ ಅದು ನಮ್ಮ ಕಾಲೇಜಲ್ಲಿ ಮುಂಚೆಯಿಂದನೂ ಯಾವುದೇ ರ್ಯಾಗಿಂಗ್ ಇಲ್ಲ. ಅದಕ್ಕೆ ಏನೇನು ನಾವು ಇದು ಪ್ರೊಟೆಕ್ಟಿವ್ ಮೆಜರ್ಸ್ ತಗೋಬೇಕು ಅದನ್ನೆಲ್ಲನೂ ತೊಗೊಂಡಿದ್ದೀವಿ. ಕೆಲವು ಅಂದರೆ ವಿದ್ಯಾರ್ಥಿಗಳ ಮನೋಭಾವನೆ ಮತ್ತು ವಿದ್ಯಾರ್ಥಿಗಳ ಬಿಹೇವಿಯರ್ ಕೂಡ ನಮ್ಮ ಕಾಲೇಜಲ್ಲಿ.
ಶಾಲಾ ಕಾಲೇಜುಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕಾಡೆಮಿಕ್ ಇಯರ್ ಈಗ ಪ್ರಾರಂಭ ಆದ ನಂತರ ನಾವು ಈ ಪ್ರತಿ ಕಾಲೇಜುಗಳಲ್ಲಿ ಮತ್ತು ಶಾಲೆಗಳಲ್ಲಿ ಯಾರು ಈವ್ ಟೀಸಿಂಗ್ ಒಂದು ಮತ್ತು ಮಕ್ಕಳ ಹೆಣ್ಮಕ್ಳನ್ನ ಚುಡಾಯಿಸುವಂಥ ಕೆಲಸ ಮಾಡೋಂಥದ್ದು ಮತ್ತು ಅವರಿಗೆ ಮಾನಸಿಕವಾಗಿ ಬೇರೆ ಬೇರೆ ರೀತಿಯಾಗಿ ಹಿಂಸೆ ಕೊಡುವಂಥದ್ರ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದ್ದರಿಂದ ಕೂಡಲೇ ನಾವು ನಮ್ಮ ಇಪ್ಪತ್ತ ಒಂದು ಲಾ ಆ್ಯಂಡ್ ಆರ್ಡರ್ ಪೊಲೀಸ್ ಠಾಣೆಯಿಂದ ಒಂದೊಂದು ತಂಡಗಳನ್ನ ರಚನೆ ಮಾಡಿ ಒಬ್ಬರು ಮಹಿಳಾ ಸಿಬ್ಬಂದಿಯವ್ರನ್ನ ಅವರ ಕಲರ್ ಡ್ರೆಸ್ನಲ್ಲಿ ಅವ್ರನ್ನ ಕಳಿಸೋದ್ರ ಮುಖಾಂತರ ಅಂಥವರು.
ಈ ಕುರಿತಾಗಿ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಮಹಿಳೆಯರ ರಕ್ಷಣೆಗೆ ಈಗ ಪೊಲೀಸರು ಮಾರು ವೇಷದಲ್ಲಿ ಗಸ್ತನ್ನ ತಿರುಗ್ತಾ ಇದ್ದಾರೆ. ಇದು ಕೇವಲ ವಿಜಯನಗರದಲ್ಲೇನಾ ಅಥವಾ ನಾನಾ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯ ಕಾರ್ಯಾಚರಣೆ ನಡೀತಾ ಇದೆಯಾ ಅಂತ?
ಮಧುಮಲ, ವಿಜಯನಗರದಲ್ಲಿ ಪೊಲೀಸರ ಈ ಒಂದು ಕಾರ್ಯಕ್ಕೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗಿರ್ತಕ್ಕಂಥದ್ದು. ಇಲ್ಲಿ ಗಮನಿಸೋದಾದ್ರೆ ವಿಜಯನಗರ ಜಿಲ್ಲಾ ಪೊಲೀಸ್ ಠಾಣೆಗಳಲ್ಲೂ ಕೂಡ ಒಂದು ವಿಶೇಷ ಪಡೆಯನ್ನ ಆ ಎಸ್ ಪಿ ಅವರು ಕೂಡ ಒಂದು ನಡ್ಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಹೆಣ್ಣು ಮಕ್ಕಳನ್ನ ಚುಡಾಯಿಸ್ತಾರೋ ಅಂತಲ್ಲಿ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ತಕ್ಕಂಥದ್ದು, ಅವರಿಗೆ ರಕ್ಷಣೆ ಕೊಡುವಂತ ನಿಟ್ಟಿನಲ್ಲೂ ಕೂಡ ಒಂದು ಮಹಿಳಾ ಪಡೆಯನ್ನು ಕೂಡ ಆ, ಜಿಲ್ಲಾ ಪೊಲೀಸ್ ವತಿಯಿಂದ ಕೂಡ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಿರ್ತಕ್ಕಂಥದ್ದು. ಆದ್ರೆ ಮುಖ್ಯವಾಗಿ ಗಮನಿಸೋದಾದ್ರೆ ಶಾಲಾ ಕಾಲೇಜುಗಳ ಪ್ರಾರಂಭ ಮತ್ತು ಬಿಡುವ ಮುನ್ನ ಮಫ್ತಿಯಲ್ಲಿ ಪೊಲೀಸರು ಗಸ್ತನ್ನ ತಿರುಗ್ತಾ ಇದ್ದಾರೆ. ಬಸ್ ನಿಲ್ದಾಣ, ಸಾರ್ವಜನಿಕ ಸ್ಥಳ, ಹುಡುಗಿಯರು ಮಹಿಳೆಯರು ಹೆಚ್ಚು ಸೇರ್ತಕ್ಕಂಥ ಸ್ಥಳದಲ್ಲಿ ಮಫ್ತಿ ಪೊಲೀಸರ ಒಂದು ಕಣ್ಗಾವಲು ಕೂಡ ಇರುತ್ತೆ. ಹುಡುಗಿರ ತಂಟೆಗೆ ಹೋದ್ರೆ ಕೇಸನ್ನ ಹಾಕ್ತಕ್ಕಂಥದ್ದು, ಪುಂಡರನ್ನ ಹೆಡೆಮುರಿ ಕಟ್ತಕ್ಕಂಥ ಒಂದು ಹೊಸ ಪಡೆಯನ್ನ ಪೊಲೀಸ್ ಇಲಾಖೆ ತೆಗೆದುಕೊಂಡಿರ್ತಕ್ಕಂಥದ್ದು. ವಿಜಯನಗರ ಜಿಲ್ಲೆಯ ಆರು ತಾಲೂಕುಗಳ ಎಲ್ಲಾ ಶಾಲಾ ಕಾಲೇಜುಗಳ ಎದುರಲ್ಲೇ ಮಫ್ತಿಯಲ್ಲಿ ಪೊಲೀಸರು ಇರ್ತಾರೆ. ಮಾರುವೇಷದಲ್ಲಿ ಪೊಲೀಸರು ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ನಾನಾ ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ಪ್ರಕರಣಗಳು ಕೂಡ ದಾಖಲು ಮಾಡಿರ್ತಕ್ಕಂಥದ್ದು. ಬಸ್ ನಿಲ್ದಾಣ, ಸಾರ್ವಜನಿಕ ಸ್ಥಳಗಳಲ್ಲಿ ಹೆಚ್ಚು ಸೇರ್ತಕ್ಕಂಥ ಸ್ಥಳದಲ್ಲಿ ಹುಡುಗಿಯರು ಏನಿರ್ತಾರೆ ಅವರು ಹೆಚ್ಚು ಸೇರಿಸ್ತಾ ಇರ್ ಸೇರ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಈ ಪೊಲೀಸ್ ಇಲಾಖೆ ಕೂಡ ಸರ್ವಸನ್ನದ್ಧವಾಗಿರುತ್ತೆ. ಮಧುಮಾಲಾ, ತಾವೊಂದು ಪ್ರಶ್ನೆ ಕೇಳಿದ್ರೆ ಕೇವಲ ವಿಜಯನಗರ ಜಿಲ್ಲೆನಾ ಅಂತ, ಇಲ್ಲ, ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಪೊಲೀಸ್ ಇಲಾಖೆ ಈ ರೀತಿಯಾದಂತಹ ಕ್ರಮಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂತಹ ಹರಿಬಾಬು ಅವರು ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಅವರು ಪ್ರತಿ ಕಾಲೇಜುಗಳಲ್ಲಿ ಏನಿರುತ್ತೆ, ಕಾಲೇಜುಗಳು ಬಿಡುವಂತಹ ಸಮಯದಲ್ಲಿ, ಹೋಗುವಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ಹಾಗೆ ಎಚ್ಚರಿಕೆಯಿಂದ ಇರುವಂತಹ ಸಂದರ್ಭದಲ್ಲಿ ಎಲ್ಲಿ ಹುಡುಗಿಯರನ್ನ ಚುಡಾಯಿಸ್ತಾರೋ, ಯಾವಾಗ ಅವ್ರನ್ನ ಫಾಲೋ ಮಾಡ್ತಾರೋ ಅಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅವರನ್ನ ಹೆಡೆಮುರಿ ಕಟ್ಟುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಶೇಷ ಪಡೆಗೆ ವಿಜಯನಗರ ಜಿಲ್ಲೆಯಲ್ಲಿ ಭಾರಿ ಪ್ರಮಾಣದ ಪ್ರಶಂಸೆ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ ಡಿವೈಎಸ್ಪಿ ಆದಂತಹ ಮಂಜುನಾಥ್ ಮಂಜುನಾಥ್ ಅವರು ಕೂಡ ನಿನ್ನೆ ತಾನೇ ವಿಜಯನಗರ ಜಿಲ್ಲೆಗೆ ಏನು ವಿಜಯನಗರ ಕಾಲೇಜ್ ಹತ್ರ ಅವರು ಕೂಡ ಸ್ವತಃ ಆಗಮಿಸ್ಬಿಟ್ಟು ಅಲ್ಲಿ ಚಟುವಟಿಕೆಯನ್ನ ಗಮನಿಸ್ ಗಮನಿಸಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಕಾಲೇಜ್ ಹುಡುಗಿಯರಿಗೂ ಮತ್ತೆ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ಎಲ್ಲೋ ಒಂದ್ ಕಡೆ ಧೈರ್ಯ ಕೂಡ ತುಂಬತಕ್ಕಂಥ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥದ್ದು. ಮಧುಮಾಲ.
ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್ ಹಿರೇಮಠ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.